ಮಹಾರಾಷ್ಟ್ರದಲ್ಲಿ ಹೆಚ್ಚು ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಮಾಂಜರಿಯ ಕೃಷ್ಣಾ ನದಿಗೆ ನೀರು ಹರಿದು ಬರುತ್ತಿದೆ. ಕೊಲ್ಹಾಪುರ ಜಿಲ್ಲೆಯಲ್ಲಿರುವ ರಾಜಾಪುರ ಬ್ಯಾರೇಜ್ ಬಳಿ ನೀರನ್ನು ಕದಿಯದಿರಲು ನೀರಾವರಿ ಇಲಾಖೆಯು ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿದೆ.
ಬಾಗಿಲ ತೆಗೆದು ಬಿಡಕತ್ತಿ. ಮ್ಯಾಗಿನ ಎರಡೆರಡು ಫಳಕ ಎಲ್ಲ ಬಾಗಲ್ದು ತೆಗದಾರ ಕರೆ ಅವ್ರು. ನೋಡ್ರಿ, ಮಹಾರಾಷ್ಟ್ರದವ್ರಿಗೆ ನೀರು ಹೆಚ್ಚಾಗಿ ಬಿಟ್ಟಿಲ್ಲ, ಸಾವ್ಕಾರ ಹೇಳನ ಬಿಡಿದಾರ ಸರ್. ಕೆಲಸ ಮಾಡ ಮಾಡಿ ತೋರಿಸಿ ಮುಂದಿನ ಆಟಗಟ್ಟಿ ನೋಡ್ರಿ.
ಅನ್ಯಾಯದ ಕೆಲಸ ಆಗತೈತಿ. ಅದಕ್ಕೆ ನಾವು ಒಂದು ಮಹಾರಾಷ್ಟ್ರ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಈಗ ಏನ್ ನೀವು ನೀರು ಬಿಡಾತೀರಿ, ಈ ನೀರ್ ನೀವು ಎಷ್ಟು ದಿವಸ ಅಂತ ಹಿಡ್ಕೊಂಡು ಕುಂಟ್ರದಿರಿ?
ರೈತ ಮುಖಂಡ ಮಂಜುನಾಥ ಪರಗೌಡ, ಬೆಳಗಾವಿ, ರಾಯಚೂರು, ಬಾಗಲಕೋಟೆ, ವಿಜಯಪುರ ಜಿಲ್ಲೆಗಳಲ್ಲಿ ಕೃಷ್ಣಾ ನದಿಯು ಹಾದು ಹೋಗಿದೆ.
ಈ ನಾಳೆ ಮಳೆಗಾಲ ಚಾಲೂ ಆಯ್ತಪ್ಪ ಅಂತಂದ್ರೆ ನಿಮ್ ಡ್ಯಾಮ್ದಾಗ ನೀರ್ ಬಿಡ್ಬೇಕಾದ್ರೆ ಮತ್ತೆ ಈಗ ನಮ್ಮ ಕೃಷ್ಣಾವತಿ ನೀರು ನೀರು ಬಿಡಬೇಕಾಗ್ತದೆ ಕಂಪಲ್ಸರಿ.
ಆದರೆ ಮಹಾರಾಷ್ಟ್ರ ಸರ್ಕಾರ ಕೊಲ್ಹಾಪುರ ಜಿಲ್ಲೆಯಲ್ಲಿರುವ ರಾಜಾಪುರ ಬ್ಯಾರೇಜ್ ಬಳಿ ನೀರು ತಡೆ ಹಿಡಿದಿರುವುದರಿಂದ ಈ ಭಾಗದ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದರು.
ಅದಕ್ಕೆ ಎಲ್ಲಾ ನೀರ್ ನೀವು ಮತ್ತೆ ಹಿಡ್ಕೊಂಡು ಕುಂಟ್ರೋದು ಆಗಂಗಿಲ್ಲ. ಅದಕ್ಕೆ ಇದನ್ನೊಂದು ಸ್ವಲ್ಪ ತಿಳುವಳಿಕೆ ಇರಲಿ. ಇದ್ರೊಳಗೆ ಯಾವುದೇ ರೀತಿಯಿಂದ ರಾಜಕಾರಣ ಮಾಡ್ಲಾರ್ದ ನೀರನ್ನ ತಾವು ದಯವಿಟ್ಟು ನೀರನ್ನ ಹರಿಸಬೇಕು. ಮತ್ತು ಮಹಾ ಕರ್ನಾಟಕ ಸರ್ಕಾರದವರು ಇದನ್ನ ನೀವು ಮಹಾರಾಷ್ಟ್ರದವರ ಕಿವಿ ಹಿಡ್ತಕ್ಕಂಥ ಕೆಲಸವನ್ನ ಮಾಡಿ ನೀರು ಬಿಡ್ತಕ್ಕಂಥ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡ್ಬೇಕಂತ ನಾನು ಈ ಮಾಧ್ಯಮದ ಮುಖಾಂತರ ಒಂದು ಒತ್ತಾಯ ಮಾಡ್ತೇನೆ.